ಮೋದಿ ಅವರಿಗೆ ಭಾರತ್ ಮಾತಾ ಕಿ. ಅಮಿತ್ ಶಾ ಅವರು ಬಂದಿದ್ರು. ಅವ್ರು ಕೇಳಿದ್ರು. ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು, ಕೇಂದ್ರದ ಸಚಿವರು ಕುಮಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಕೋರುತ್ತೇನೆ. ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರು, ಮಾಜಿ ಉಪ ಮಹಾಪೌರರಾದಂತಹ ಶ್ರೀಯುತ ಎಸ್ ಹರೀಶ್ ಅವರಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ.
ಹಾಗಾಗಿ ನಮ್ಮ ದೇಶಕ್ಕೆ ಮೋದಿಯವರ ಅವಶ್ಯಕತೆ ಅತ್ಯಧಿಕ ಅಗತ್ಯವಾಗಿದ್ದು, ರೈತರಿಗೆ, ನಿರ್ಗತಿಕರಿಗೆ, ಬಡಬಗ್ಗರಿಗೆ ಈಗಾಗಿರ್ತಕ್ಕಂಥ ಎಲ್ಲಾ ರೀತಿಯ ಅನಾನುಕೂಲಗಳನ್ನ ತೆಗೆದಾಕಿ ಮತ್ತೆ ಇದು ರಾಮರಾಜ್ಯ ಮಾಡೋ ನಿಟ್ಟಿನಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಸಹ ಮಾಡಿದ್ದಾರೆ. ಇದೆಲ್ಲ ಯಶಸ್ಸಾಗ್ಬೇಕು ಅಂದ್ರೆ ನಮ್ಮ ಬೆಂಗಳೂರು ಜನತೆ, ನಮ್ಮ ಕರ್ನಾಟಕದ ಜನತೆ ಖಂಡಿತ ಎಚ್ಚೆತ್ಕೋಬೇಕು. ಈ ಬಾರಿ ಮೋದಿಯವ್ರನ್ನ ಕೈ ಬಲಪಡಿಸ್ಬೇಕು ಅಂದ್ರೆ ನಮ್ಮ ಬೆಂಗಳೂರು ಉತ್ತರದಿಂದ ಶೋಭಾ ಕರಂದ್ಲಾಜೆ ಅವ್ರನ್ನ ಅತ್ಯಧಿಕ ಬಹುಮತಗಳ ಅಂತರದಲ್ಲಿ ಗೆಲ್ಸಿ ನಾವು ರಾಮರಾಜ್ಯದ ಭಾರತದ ದೇಶದ ಭಾಗವಾಗಿದ್ದೇವೆ ಅನ್ನೋ ಒಂದು ಉತ್ತಮ ಸಂದೇಶವನ್ನ ಅವ್ರು ಕೊಡ್ಲೇಬೇಕು. ನಾ ಕಾಮಾಕ್ಷಿಪಾಳ್ಯ ಮಹಾಲಕ್ಷ್ಮಿ ಲೇಔಟ್ ಅಭ್ಯರ್ಥಿಯಾಗಿದ್ದಂತ ಕಾಮಾಕ್ಷಿಪಾಳ್ಯ KC Rajanna ಅವರ ಪತ್ನಿ ನಾನು, KV Yashoda Rajanna ಅಂತ.
ಮೇಡಮ್, ಮಹಾಲಕ್ಷ್ಮಿ ಸಾಮಾನ್ಯ ಸಭೆ ಮಾಡಿದ್ರು, ನೀವು ಅನುಪಸ್ಥಿತಿ ಇದ್ರಿ, ಏನ್ ಮೇಡಮ್ ಅದು?
ಎಲ್ಲಿ?
ಯಶವಂತಪುರದಲ್ಲಿ.
ಯಶವಂತಪುರ ಸಮಾವೇಶ ದಿವಸ ಈ ಇದಕ್ಕೆ ಸಂಬಂಧಪಟ್ಟಂಗೆ ಯಜಮಾನರಿಗೆ ಒಂದು ಉಸ್ತುವಾರಿ ಹಾಕಿದ್ದಾರೆ. ಹಾಗಾಗಿ ಅಲ್ಲಿ ಅವ್ರು ಅಟೆಂಡ್ ಮಾಡ್ತಿದ್ರು. ಇಲ್ಲಿ ಬರೋ ಅಷ್ಟರೊಳಗೆ ತಡವಾಯ್ತು. ಮತ್ತೆ ಎಲ್ಲಾ ಮೀಟಿಂಗ್ಗಳಲ್ಲೂ ಭಾಗವಹಿಸಿದರು. ಮತ್ತೆ ಇವತ್ತು ನೆಕ್ಸ್ಟ್ ಎಲ್ಲ ಶೋಭಕ್ಕ ಅವ್ರದ್ದು, ರಾಜಣ್ಣ ಅವ್ರದ್ದು ಹಳೆಯ ಬಿಜೆಪಿ ಪಕ್ಷದಲ್ಲಿದ್ದಂತಹ ಆಡಳಿತ ಸಂಬಂಧ. ಹಾಗಾಗಿ ಅವರ ಇಬ್ರು ಒಡನಾಟ ಚೆನ್ನಾಗಿದೆ. ಹಿಂದೆ TB ಚಂದ್ರೇಗೌಡ್ರನ್ನ ಮಹಾಲಕ್ಷ್ಮಿ ಲೇಔಟ್ ಕರ್ಕೊಂಡ್ ಬಂದು ರಾಜಣ್ಣ ಅವರ ಆಹ್ವಾನದ ಮೇರೆಗೆ ಅವ್ರನ್ನ MP ಆಗಿ ಗೆಲ್ಸ್ಕೊಂಡಿದ್ದು ನಮ್ ಶೋಭಕ್ಕ ಅವರೇ, ಆರ್ ಅಶೋಕಣ್ಣ ಅವರು. ಹಾಗಾಗಿ ಈಗ ಅವ್ರ ಋಣ ಇದೆ ನಮ್ಗೆ. ಕಾಮಾಕ್ಷಿಪಾಳ್ಯ ರಾಜಣ್ಣ ಅವರು, ನಾವು ಎಲ್ಲರೂ ಸಹ ಅವ್ರ ಋಣನ ಖಂಡಿತ ತೀರಿಸ್ತೇವೆ.
ಜಿಲ್ಲೆಗೆ ನಾಮಪತ್ರ ಸಲ್ಲಿಸಕ್ಕೆ ಬಂದಿದ್ದಾರೆ. ಬಹಳ ತುಂಬಾ ಕಾರ್ಯಕರ್ತರು ಮುಖಂಡರು ಕೂಡ ಬಂದಿದ್ದಾರೆ. ಯಾವುದೇ ಥರದ ಪಬ್ಲಿಕ್ ಯಾರು ಕರೆಸಿಲ್ಲ. ನಿಷ್ಠಾವಂತ ಕಾರ್ಯಕರ್ತರು ಮುಖಂಡರುಗಳು ಕರೆಸಿ ಇವತ್ತು ನಾಮಿನೇಷನ್ ಮಾಡಬೇಕು ಅಂತ ಒಂದು ಕರೆಯನ್ನು ಕೊಟ್ಟವ್ರೆ. ಆ ಮುಖಾಂತರ 7 8 ಕ್ಷೇತ್ರದಲ್ಲಿ ಎಲ್ಲ ಬಂದು ಮತ ಮುಗಿಸ್ಕೊಂಡು ಹೋಗಿ ಮತಯಾಚನೆ ಮಾಡೋಕೆ ನಾವು ಪ್ರಯತ್ನದಲ್ಲಿದ್ದೀವಿ. ಖಂಡಿತವಾಗ್ಲೂ ಶೋಭಾ ಕರಂದ್ಲಾಜೆ ಗೆದ್ದೇ ಗೆಲ್ತಾರೆ. ನಮ್ಮ ಅಂತರ 3 ಲಕ್ಷ ಲೀಡರ್ ಗೆಲ್ಲಬೇಕು ಅನ್ನೋ ಉದ್ದೇಶ. ಅವರು ಹಿಂದೆ ಇದ್ದ MLA ಇದ್ದಾಗ ಯಶವಂತ ಭಾಳ ಕೆಲಸ ಮಾಡಿದ್ದಾರೆ, ರಾಜ್ಯ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಕೇಂದ್ರ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅನುಭವ ಇದೆ, ತುಂಬ ಅನುಭವ ಇರೋದ್ರಿಂದ ಅವ್ರು ಕೆಲಸ ಜನರು ಕೆಲಸ ಮಾಡ್ತಾರೆ ಅಂತ ಹೇಳಿ ಮಾಡಿದ್ದೀವಿ. ಇದು ಇವತ್ತಿದೆ ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ ವೈಟ್ ಕಾಂಗ್ರೆಸ್. ಜನರ ಮಂದಿ ಬರ್ತಾರೋ ಬರೋಲ್ಲ ಗೊತ್ತಿಲ್ಲ. EM ಆದರೆ ಶೋಭಾ ಕರಂದ್ಲಾಜೆ ಅವ್ರ ಅಕ್ಕರು ಬಂದು ಕೆಲಸವನ್ನು ಮಾಡ್ತಾರೆ, ಜನರಿಗೆ ವಿಶ್ವಾಸ ಐತೆ, ನಂಬಿಕೆ ಐತೆ, ಕೆಲಸ ಮಾಡ್ತಾರೆ ಅಂತ ಉದ್ದೇಶವಾಗಿ ನಾವೆಲ್ಲರೂ ಕೂಡ JDS ಪಕ್ಷ ಕಾಂಗ್ರೆಸ್ ಎರಡೂ ಸೇರಿ ಬಂದು ನಾಮಿನೇಷನ್ ಬಂದಿದ್ದೀವಿ. ಖಂಡಿತವಾಗಿ ಗೆದ್ದೇ ಗೆಲ್ತೀವಿ.
ಸರ್, ಎಲ್ಲ ಕಡೆ ಸಾಮಾನ್ಯತೆ ಇದೆಯಾ ಸರ್, ಬಿಜೆಪಿ JDS?
ಖಂಡಿತವಾಗ್ಲೂ ಎಲ್ಲ ನಮ್ಮ ಇಡೀ ರಾಜ್ಯದಲ್ಲಿ ಸಾಮಾನ್ಯವಾಗಿ JDS Congress ಒಟ್ಟಾಗಿ ಕೆಲಸ ಮಾಡ್ತಾ ಇದೀವಿ. ವಿಶೇಷವಾಗಿ ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರು ಎಲ್ಲ ಕಡೆದ ಪಕ್ಷದ ಲೀಡರ್ ಎಲ್ಲ ಬಂದಿದ್ದಾರೆ, JDS ಲೀಡರ್ಗಳು ಬಂದಿದ್ದಾರೆ, ನಾವಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ.
ಸರ್, ಕಳೆದ ಚುನಾವಣೆಗಿಂತ ಈಗ ಮೈತ್ರಿ ಆಗಿರೋದ್ರಿಂದ ಎಷ್ಟು ಲೀಡ್ ಕೊಡ್ತೀರಾ ಸರ್ ಕ್ಷೇತ್ರದಲ್ಲಿ?
ನಮಗೆ ಕಳೆದ ಬಾರಿ ಚುನಾವಣೆ 51,000 ಲೀಡ್ ಬಂದಿದೆ, ಇವತ್ತು 70,000 ಲೀಡ್ ಕೊಡ್ತೀವಿ. ಒಟ್ಟಾರೆ ಓಟು 1 ಲಕ್ಷದ ಮೇಲೆ ಹೋಗುತ್ತೆ ಓಟು. ನಮ್ಮಲ್ಲಿ ಅವರು 20-25 ಸಾವಿರ ಓಟ್ ಇದೆ ನಮ್ಮ ಕ್ಷೇತ್ರದಲ್ಲಿ JDS vote. ಆ ಓಟು ಸಂಪೂರ್ಣ ಕೆಲಸ ಮಾಡ್ತಾರೆ, ಪ್ರಾಮಾಣಿಕವಾಗಿ ಕೆಲಸಲೇಬೇಕು ಅಂತ JDS ಕೂಡ ಬಂದು ಕೆಲಸ ಮಾಡಿದ್ರೆ ಕುಮಾರಣ್ಣವರು ದೇವೇಗೌಡರು ಕರೆ ಕೊಟ್ಟು ಎಲ್ಲ ಕಳಿಸಿ ಒಂದು ಮೀಟಿಂಗ್ ಮಾಡಿ ಸಭೆಯನ್ನು ಮಾಡಿಕೊಂಡಿದ್ದೀವಿ.
ತುಂಬ ಸಂತೋಷವಾಗಿದೆ. ಎರಡು ಪಕ್ಷಗಳು ಸೇರಿ ಇವತ್ತೇನು ಬಂದಿಲ್ಲಿ ಒಮ್ಮತದಿಂದ ಇದ್ದಾರೆ. ಎಲ್ಲರೂ ಅನ್ಯೋನ್ಯತೆಯಿಂದ ಈ ಕೆಲಸ ಚುನಾವಣೆನ ಮುಗಿಸ್ತಾರೆ.
ಯಾವ್ಯಾವ ರೀತಿ ಪ್ರಚಾರಕ್ಕೆ ತಯಾರಿಗಳು ಮಾಡ್ಕೊಂಡಿದ್ದೀರಿ?
ಇವತ್ತು ನಾಮಿನೇಷನ್ ಆಗಿದೆ, ಇನ್ಮೇಲೆ ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ತೀವಿ.
ಮಲ್ಲೇಶ್ವರಂ ಕ್ಷೇತ್ರದ ಅಶೋಕಣ್ಣನ ಅನುಪಸ್ಥಿತಿ.
ಅವರು ಒಂದು ಅಶ್ವತ್ಥನಾರಾಯಣ ಅವ್ರ ಜೊತೆ ಒಳ್ಳೆ ಹೊಂದಾಣಿಕೆಯಿಂದ ಅವರು ಕರೆದು ನಮಗೆ ಎಲ್ಲರ ಜೊತೆ ಮಾತಾಡಿದ್ದಾರೆ. ಸೊ ಅಲ್ಲೂ ಚೆನ್ನಾಗಿ ನಡೆಯುತ್ತೆ.
ಅಶ್ವತ್ಥ ನಾರಾಯಣ ಈಗಾಗಲೇ ಬಂದ್ಬಿಟ್ಟು ಪೂಜೆ ಮಾಡಿಸಿ ಒಳ್ಳೇದಾಗತ್ತೆ ಹೇಳ್ಬಿಟ್ಟು ಹೊಟ್ಟಿದ್ದಾರೆ. ಮಿಕ್ಕಿ ಬೇರೆ ಕೆಲಸ ಇದ್ದು ಹೊಟ್ಟಿದ್ದಾರೆ, ಅವರು ಬಂದು ಮಾಡ್ತಾರೆ, ಪ್ರಾಮಾಣಿಕ ಕೆಲಸವನ್ನು ಮಾಡ್ತೀವಿ.
ಅಪಾರ ಜನಸ್ತೋಮ ಸೇರಿದ್ದಾರೆ. ನಮ್ಮೆಲ್ಲರ ಗುರಿ ಕುಮಾರಿ ಶೋಭಾ ಕರಂದ್ಲಾಜೆ ಅವ್ರನ್ನ ಕನಿಷ್ಠ 5 ಲಕ್ಷ ಮತಗಳ ಅಂತರದಿಂದ ಗೆಲ್ಲಿಸಬೇಕು. ಅದು ನಮ್ಮ ಗುರಿ, ನಮ್ಮ ಪಣ, ನಮ್ಮ ಗುರಿ.